ಕೃಷ್ಣರಾಜಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಗಂಜಿಗೆರೆ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿರುವ ನೇತಾಜಿ ಪಬ್ಲಿಕ್ ಸ್ಕೂಲ್ ಸಹಯೋಗದಲ್ಲಿ ನಡೆದ ಬೂಕನಕೆರೆ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿಗಳ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ಮಾಹಿತಿಯನ್ನ ಇಡೀ ಮಂಡ್ಯ ಜಿಲ್ಲೆಗೆ ಅಷ್ಟೇ ಯಾಕೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಗೆ ತಲುಪಿಸಲಿಕ್ಕೆ ಮಾಧ್ಯಮದ ಮಿತ್ರರು ಆದಂತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಆದಂತ ಮಾಧ್ಯಮದ ದಿಗ್ಗಜರು ಅಂತ ಹೇಳಿದಂತ ಕಂಚಿನ ಕಂಠದ ನೀಲ್ಕಂಠಣ್ಣವ್ರು ಕೂಡ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ನಾನು ಸ್ವಾಗತವನ್ನ ಬಯಸ್ತೇನೆ. ಶಿಕ್ಷಕರ ಸಂಘದ ವತಿಯಿಂದ ನಿನ್ನೆ ತಾನೇ ನಾವು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ನಮ್ಮ ಶಿಕ್ಷಕರಿಗೆ ಹೊರೆ ಆಗ್ತಾ ಇದೆ, ಒತ್ತಡವನ್ನು ಹಾಕಬೇಡಿ. ಮತ್ತೆ ನಾನು ಈಗಾಗಲೇ ತಾವು ಒಂದು ಪತ್ರಿಕೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೆ, ಶಿಕ್ಷಕರಿಗೆ ಒತ್ತಡ ಆಗ್ತದೆ ಅಂತ ಕೂಡ ನಾನು ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೆ. ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಅದರಿಂದಾಗಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ನಿಮ್ಮನ್ನ ಒತ್ತಡ ಮುಕ್ತರಾಗಿ ಮಾಡ್ಲಿಕ್ಕೆ ಮತ್ತು ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವ ನಿಟ್ಟಿನಲ್ಲಿ ಈ ಶಿಕ್ಷಣ ಇಲಾಖೆಯ ಈ ಅಧಿಕಾರಿಗಳೊಂದಿಗೆ ತರಬೇಕು ಅಂತ ಹೇಳ್ತಾ, ಈ ಕ್ರೀಡಾಕೂಟಕ್ಕೆ ಬಹಳ ದೂರ ದೂರದಿಂದ ವಿವಿಧ ಶಾಲೆಗಳಿಂದ ಮಕ್ಕಳನ್ನ ಕರೆತಂದಿದ್ದೀರಿ. ಮಕ್ಕಳ ನೀವೆಲ್ಲ ಬಹಳ ಕ್ರೀಡಾ ಮನೋಭಾವದಿಂದ ನೀವು ಸೋಲಿಗೆ ಎದುರದೆ ಗೆದ್ದಾಗ ಅದಕ್ಕೋಸ್ಕರ ಅಹಮನ ಪಡೆದೆ ನೀವು ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಿಮ್ಮ ಶಾಲೆಯ ಕೀರ್ತಿ ಇರುವಂತ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಮತ್ತೆ ವಿವಿಧ ಶಾಲೆಗಳಿಂದ ವಿದ್ಯಾರ್ಥಿಗಳನ್ನ ಕರೆತಂದಿರುವಂತ ನನ್ನ ಗೌರವಾನ್ವಿತ ವೃತ್ತಿ ಬಾಂಧವರು ಮಕ್ಕಳನ್ನ ಸುರಕ್ಷಿತವಾಗಿ ಕ್ರೀಡಾಕೂಟ ಮುಗಿದ ನಂತರ ಸುರಕ್ಷಿತವಾಗಿ ಕರ್ಕೊಂಡೋಗಿ ಸರ್ ಅಂತ ಹೇಳಿ ಬಹಳ ಸುಸಜ್ಜಿತವಾಗಿ ಈ ನಮ್ಮ ಭೂವರ್ಣಾಥದ ಶ್ರೀ ಸ್ವಾಮಿಯ ಸನ್ನಿಧಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಇದು ಯಶಸ್ವಿಯಾಗಿ ನಡೀಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಜೊತೆಗೆ ನಮ್ಮ ನೇತಾಜಿ ಶಿಕ್ಷಣ ಸಂಸ್ಥೆಯ ನಿರಂಜನ್ ಮತ್ತು ಅವರ ಎಲ್ಲ ಆಡಳಿತ ಮಂಡಳಿಯವರು ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದಕ್ಕೆ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತು ನಮ್ಮ ಬಹಳ ಕ್ರಿಯಾಶೀಲ ದೈಹಿಕ ಶಿಕ್ಷಣ ಪರಿವೀಕ್ಷಕರಂತ ಪ್ರಭುಕುಮಾರ್ ಸರ್ ಅವರು ಬಹಳ ವ್ಯವಸ್ಥಿತವಾಗಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡ್ತಾರೆ. ಅವ್ರಿಗೆ ಮತ್ತು ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಿ, ನನಗೂ ಕೂಡ ಈ ಒಂದು ಕ್ರೀಡಾಕೂಟದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಸದಾವಕಾಶ ಮಾಡಿಕೊಟ್ಟಂತ ಎಲ್ಲ ಗೌರವಾನ್ವಿತ ವೃತ್ತಿ ಬಾಂಧವರಿಗೆ, ವೇದಿಕೆ ಮೇಲೆ ಗಣ್ಯಮಾನ್ಯರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರ ತಿಳಿಸಿ ನನ್ನ ಮಾತನ್ನು.
ಇಲಾಖೆಯ ಪದಾಧಿಕಾರಿಗಳು ಎಲ್ಲ ಕ್ರೀಡಾಕೂಟಗಳಿಗೆ ಬಂದು ಮಕ್ಕಳಿಗೆ ಶುಭವನ್ನ ಕೋರ್ತಾ ಇದ್ದಾರೆ. ತುಂಬಾ ಸಂತೋಷ. ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಇಲಾಖೆಯ ಪರವಾಗಿ. ಹಾಗೆ ಈ ಒಂದು ಕ್ರೀಡಾಕೂಟವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಿರಂಜನ್ ರವರು, ನೇತಾಜಿ ಕಾನ್ವೆಂಟ್ ಅವರಿಗೆ ಹಾಗೂ ಅವರ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿನ್ನೆ ನೋಡಿದ್ರೆ ಈ ಒಂದು ಪರಿಸ್ಥಿತಿ ಇರಲಿಲ್ಲ. ನಮ್ಮ ಮೋಹನ್ ಕುಮಾರ್, ಇ ಸಿ ಒ ಮೋಹನ್ ಕುಮಾರ್ ಅವರು, ಧರ್ಮೇಂದ್ರ ಅವರು, ಹಾಗೆ ರವಿ ಮತ್ತೆ ನಾಗಣ್ಣ, ಪ್ರಕಾಶ್ ಅವರೆಲ್ಲ ಸೇರ್ಕೊಂಡು ಈ ಒಂದು ಶಾಲೆಯ ಆವರಣವನ್ನ ಗೇಮ್ಸ್ ಮಾಡೋದಕ್ಕೆ ಮಾತ್ರ ಇದು ಅನುಕೂಲ ಆಗುತ್ತೆ, ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಗಂಜಿಗೆರೆ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಪ್ರವೀಣ್ ಕುಮಾರ್ ಸರ್ ಇದ್ದಾರೆ, ಅವ್ರ ಶಾಲಾ ಆವರಣದಲ್ಲಿ ಅಥ್ಲೆಟಿಕ್ಸ್ ಸ್ಪರ್ಧೆಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ನೀವೆಲ್ಲರೂ ಸೇರ್ಕೊಂಡು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಹೊರೆ ಜಾಸ್ತಿ ಆಗ್ತಿದೆ, ಅದು ನಂಗೆ ಗೊತ್ತು. ಯಾಕೆಂದ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ. ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ. ನೀವೆಲ್ಲರೂ ಕೂಡ ತೀರ್ಪುಗಾರ ಕರ್ತವ್ಯ ನಿರ್ವಹಿಸಿ ಈ ಮಕ್ಕಳೆಲ್ಲರೂ ಕೂಡ ಕ್ರೀಡಾ ಮನೋಭಾವದಿಂದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅಭಿನಂದನೆಗಳು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಒಳ್ಳೇದಾಗ್ಲಿ ಸರ್. ವಿಜಯಶಾಲಿಗಳಾಗಿ ಬನ್ನಿ. ಹಾ, ಒಳ್ಳೇದಾಗ್ಲಿ. ಚೆನ್ನಾಗಿ ಆಟ ಆಡ್ಬೇಕು, ಚೆನ್ನಾಗಿ ಆಟ ಒಳ್ಳೇದಾಗ್ಲಿ, ಚೆನ್ನಾಗಿ ಆಟ ಆಡ್ಬೇಕು, ಚೆನ್ನಾಗಿ ಆಟ ಆಡ್ಬೇಕು, ಧೈರ್ಯವಾಗಿ ಆಟ ಆಡಿ, ಗೆಲ್ತೀನಿ ಅನ್ನೋ ಭರವಸೆಯಿಂದ ಆಟ ಆಡಿ ಮಕ್ಕಳಲ್ಲಿ.
ಚಪ್ಪಾಳೆ ನೀವು ಹಾಕ್ರೋ ಈಗ.
ಹಾ, ಚೆನ್ನಾಗಿ ಆಟ ಆಡಿ, ಚೆನ್ನಾಗಿ ಆಟ ಆಡಿ ಸರ್. ಧನ್ಯವಾದಗಳು ಸರ್, ತಾವು ತೀರ್ಪುಗಾರರಾಗಿ ಭಾಗವಹಿಸಿರೋದಕ್ಕೆ. ಮೇಡಮ್ ಧನ್ಯವಾದಗಳು. ನೀವು ಚಪ್ಪಾಳೆ ಹಾಕಿ ಮಕ್ಕಳಿಗೆ. ನೀವು ಕ್ಲಾಪ್ಸ್ ಹಾಕಿ, ನೀವು ಕ್ಲಾಪ್ಸ್ ಹಾಕಿ ಅವ್ರ ಪರಿಚಯ ಮಾಡ್ಕೊಂಡುವಾಗ. ನಿರಂಜನ ಬರೋಣ ಈ ಕಡೆ ಬನ್ನಿ, ಅವ್ರ ಕಡೆ ಮೇಡಮ್ ಅವ್ರ ಕಡೆ ಮೇಡಮ್ ಚೆನ್ನಾಗಿ ಆಟ ಆಡ್ತೀವಿ, ಒಳ್ಳೇದಾಗ್ಲಿ.
ಈಗ ನೀವು ಚಪ್ಪಾಳೆ ಮಕ್.
ಹೆಸರೇಡ ಸುಮ್ಮನೆ ಚೆನ್ನಾಗಿ ಆಟ ಆಡ್ಬೇಕು. ಹಾ, ಚೆನ್ನಾಗಿ ಆಟ ಆಡ್ಬೇಕು, ಒಳ್ಳೇದಾಗ್ಲಿ. ಚೆನ್ನಾಗಿ ಆಟ ಆಡಿ ಗೆದ್ದು ಬನ್ನಿ, ಧೈರ್ಯವಾಗಿ ಆಟ ಆಡಿ. ಹಾ, ಓಕೆ, ಚೆನ್ನಾಗಿ ಆಟ ಆಡ್ಬೇಕು. ಹೆಸರು ಹೇಳ್ರು, ಪರಿಚಯ ಮಾಡ್ಕೋಬೇಕು. ಓಕೆ ಫೈನ್, ಚೆನ್ನಾಗಿ ಆಟ ಆಡಿ, ಚೆನ್ನಾಗಿ ಆಟ ಆಡಿ. ಸರ್ ಬಾಲು ಅವ್ರದ್ದೇ ಇಸ್ಕೊಳ್ಳೋದಾ? ಹಾ, ಅವ್ರದೇ.
ಔಟ್.
ಮುಂದಿನ ಪಂದ್ಯ ಮಡುವಿನಕೋಡಿ ವರ್ಸಸ್ ಎಡಹಳ್ಳಿ. ಮಡುವಿನಕೋಡಿ ರೆಡಿ ಇದಲ್ಲ? ಓಕೆ, ಎಡಹಳ್ಳಿ. ಎಡ.
ವಿದ್ಯಾರ್ಥಿಗಳ ಸಮಗ್ರವಾದ ವ್ಯಕ್ತಿತ್ವ ವಿಕಸನ, ಆರೋಗ್ಯವಂತ ಜೀವನ ಹಾಗೂ ಮಾನಸಿಕ ಸಂವರ್ಧನೆಗೆ ಕ್ರೀಡಾ ಚಟುವಟಿಕೆಗಳು ವರದಾನವಾಗಿವೆ. ಆದ್ದರಿಂದ ವಿದ್ಯಾರ್ಥಿಗಳು ಸತತವಾದ ಪರಿಶ್ರಮದಿಂದ ನಿಯಮಿತವಾಗಿ ಅಭ್ಯಾಸ ಮಾಡಿ ಕ್ರೀಡಾ ಸಾಧಕರಾಗಿ ಹೊರಹೊಮ್ಮುವ ಮೂಲಕ ಸರ್ವಶ್ರೇಷ್ಠ ಸಾಧನೆ ಮಾಡಿ ಕ್ರೀಡಾ ಸಾಧಕರಾಗಿ ಹೊರಹೊಮ್ಮಬೇಕು ಎಂದು ಪೂರ್ಣಚಂದ್ರ ತೇಜಸ್ವಿ ಮನವಿ ಮಾಡಿದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.